ಇಡೀ ಜಿಲ್ಲೆಯಲ್ಲೇ ಒಂದು ಒಳ್ಳೆಯ ವಾತಾವರಣ ಕಂಡು ಬರ್ತಾ ಇದೆ. ನಮ್ಮೆಲ್ಲ ಕಾರ್ಯಕರ್ತರು 2-3 ದಿವಸ ಮಟ್ಟಿಗೆ 22, 23, 24 ಮಹಾಸಂಪರ್ಕ ಅಭಿಯಾನವನ್ನು ಪ್ರತಿ ಮನೆಗೆ ನಮ್ಮ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ, ಮೋದಿಯವರ ಸಾಧನೆಗಳ ಬಗ್ಗೆ ಸಂಪೂರ್ಣವಾಗಿ ಮನೆ ಮನೆ ತೆರಳಿ ಇವತ್ತು ಮತಯಾಚನೆ ಮಾಡುವಂಥ ಒಂದು ಕಾರ್ಯ ಮಹಾಸಂಪರ್ಕ ಅಭಿಯಾನ ನಿನ್ನೆ ಮುಕ್ತಾಯಗೊಂಡಿದೆ. ಇವತ್ತಿನಲ್ಲೂ ಕೂಡ ಮತ್ತೆ ಕಾರ್ಯಕರ್ತರು ಮನೆಗೆ ತೆರಳುವಂಥ ಒಂದು ಕಾರ್ಯ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಕೆಲವು ನಾಯಕರು, ಮಂತ್ರಿಗಳು ಭಾರತೀಯ ಜನತಾ ಪಕ್ಷದ ಮೇಲೆ ಆರೋಪ ಮಾಡುವಂಥ ಹೇಳಿಕೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ 2-3 ದಿವಸಗಳಿಂದ. ಇವತ್ತು ಅವರೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಸಾಧನೆ ಶೂನ್ಯ, ಇವರೇನೂ ಮಾಡಿಲ್ಲ ಅನ್ನುವಂಥದ್ದು, ಜೊತೆಯೇ ಹಲವಾರು ಸುಳ್ಳು ಆರೋಪಗಳನ್ನು ಮಾಡುವಂಥದ್ದು. ಇವತ್ತು ಅವರ ಪರಿಸ್ಥಿತಿ ಎಲ್ಲಿಗೆ ಬಂದು ಮುಟ್ಟಿದಪ್ಪ ಅಂದ್ರೆ, ನಿನ್ನೆ ಮೊನ್ನೆ ಸಿಂದಗಿ ಬೇರೆ ಬೇರೆ ಕಡೆ ಸಭೆಗಳೇ ನಾನು ಅಲ್ಲಿಗಿದ್ದ ಕಾರ್ಯಕರ್ತನ ಸಂಪರ್ಕ ಮಾಡಿ ಜನ ಯಾವ ರೀತಿ ಸೇರಿಸಿದ್ರು ಅಂತಂದೆ, ದುಡ್ಡು ಕೊಟ್ಟು ಅವರು ಜನರು ಸೇರಿಸುವಂಥ ಒಂದು ಕೆಲಸಕ್ಕೆ ತೊಡಗಿದ್ದಾರೆ. ಇವತ್ತು 5-6 ಜನ ಶಾಸಕರು, 2 ಮಂತ್ರಿಗಳು ಹೋದರೂ ಕೂಡ ಸ್ವಯಂ ಪ್ರೇರಿತವಾಗಿ ಜನ ಬರ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಸ್ವಯಂ ಪ್ರೇರಿತವಾಗಿ ಕಾರ್ಯಕರ್ತರು, ಜನರು ಸೇರ್ತಾ ಇರೋದು ನೋಡಿದ್ರೆ ಸಂಪೂರ್ಣವಾಗಿ ಬೆಂಬಲ ಭಾರತೀಯ ಜನತಾ ಪಕ್ಷಕ್ಕಿದೆ. ನಾಮಿನೇಷನ್ ಸಂದರ್ಭದಲ್ಲಿ ನೋಡಿದ್ರೆ ವಿಡಿಯೋ ವೈರಲ್ ಆಗಿತ್ತು, ದುಡ್ಡು ಹಂಚುವಂಥ ಒಂದು ವಿಡಿಯೋ ನಾನು ಯಾವುದೋ ಒಂದು ಮೀಡಿಯಾ ಇದರಲ್ಲಿ ನಾನು ನೋಡಿದೆ. ಅದೇ ಪರಿಸ್ಥಿತಿ ಮುಂದುವರೆದಿದೆ. ಈಗ 2 ಮಂತ್ರಿಗಳು ಬರ್ತಾರೆ, 5-6 ಮಂದಿ ಶಾಸಕರು ಕೂಡಿ ಪ್ರಚಾರಕ್ಕೇನು ಒಗ್ಗಟ್ಟಿನ ಪ್ರದರ್ಶನ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಒಗ್ಗಟ್ಟು ಇರದೇ ಇದ್ದರೂ ಕೂಡ ಒಗ್ಗಟ್ಟಿನ ಪ್ರಯತ್ನ ಪ್ರದರ್ಶಿಸುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಆ ಸಭೆಗಳಿಗೆ ಜನರಿಗೆ ದುಡ್ಡು ಹಂಚಿ ದುಡ್ಡು ಕೊಟ್ಟು ಜನರು ಸೇರಿಸುವಂಥ ಒಂದು ಕಾರ್ಯಕ್ಕೆ ಕಾಂಗ್ರೆಸ್ಸಿನ ನಾಯಕರು ಮಾಡ್ತಾ ಇದ್ದಾರೆ. ಅವರು ಹತಾಶರಾಗಿದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷ ಜಿಲ್ಲೆಯಲ್ಲಿ ಕಾರ್ಯಕರ್ತರ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ, ಪೇಜ್ ಪ್ರಮುಖರು ಹಿಡಿದು ಇಲ್ಲಿವರೆಗೆ ಜಿಲ್ಲಾ ಮಟ್ಟದ ನಾಯಕರಲ್ಲಿ ಸಾಕಷ್ಟು ಉತ್ಸಾಹ ಇದೆ, ಒಗ್ಗಟ್ಟಿದೆ. ಪ್ರತಿ ಮನೆಗೆ ಸಾರ್ವಜನಿಕರ ಸಂಪರ್ಕ ಮಾಡಿ ಅವರಿಗೆ ಮನವರಿಕೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಕಾರ್ಯಕರ್ತರ ಶ್ರಮ ಬಲದಿಂದ ನಮ್ಮ ಅಭ್ಯರ್ಥಿಗಳ ಒಂದು ಹಿರಿತನದ ರಾಜಕಾರಣದ ಅನುಭವದಿಂದ ಮಾಡಿದಂಥ ಕೆಲಸ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳಿಂದ ಹೋದ ಸಲಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಆರಿಸಿ ಬರ್ತದೆ ಅನ್ನುವಂಥ ವಿಶ್ವಾಸವನ್ನು ನಾವೆಲ್ಲ ಕಾರ್ಯಕರ್ತರು ಹೊಂದಿದ್ದೀವಿ. ಜೊತೆಯೇ ನಿನ್ನೆ ಬಂಜಾರ ಸಮುದಾಯದ ಒಂದು ನಾಯಕರು ಕೂಡ ಪತ್ರಿಕಾಗೋಷ್ಠಿ ನಡೆಸಿದರು. ನಮ್ಮಲ್ಲಿ ಯಾರೋ ಒಬ್ಬರು ಟಿಕೆಟಿಗೆ ಆಗಿ ಬಂದಿರೋರು, ಪಕ್ಷಕ್ಕೆ ಕೆಲಸ ಮಾಡೋಕ್ಕೆ ಬಂದಿರಲಿಲ್ಲ ಅವರು, ಟಿಕೆಟ್ಗಾಗಿ ಕೆಲಸ ಮಾಡ್ತಾಯಿದ್ರು. ಲೋಕಸಭೆಗೆ ನಿಲ್ಲಬೇಕು ಅನ್ನುವಂಥ ಒಂದು ಅಜೆಂಡಾ ಇಟ್ಕೊಂಡೇ ಅವ್ರ ಕೆಲಸಕ್ಕೆ ಬಂದಿರೋ ಒಬ್ಬರು ಡಾಕ್ಟ್ರು ನಾಯಕನವರು. ಅವ್ರು ಮೂಲತಃ ಯಾವ ಪಕ್ಷದವರು ಗೊತ್ತಿಲ್ಲ ನನಗೆ. ಅವ್ರು ಕಾಂಗ್ರೆಸ್ಗೆ ಹೋಗಿ ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ಯದ, ಅವ್ರು ಯಾರು ಬಂಜಾರ ಸಮಾಜಕ್ಕೆ ಅನ್ಯಾಯ ಅಂತ ಹೇಳೋದು. ನಮ್ಮಲ್ಲಿ ಸಾಕಷ್ಟು ಜನ ಬಂಜಾರದ ಮುಖಂಡರಿದ್ದಾರೆ ಪಕ್ಷದಲ್ಲಿ, ನಿನ್ನೆ ಕೂಡ ಅವ್ರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನನಗನ್ನಿಸ್ತದೆ ಬಹುಶಃ ಮೂಲತಃ ಕಾಂಗ್ರೆಸ್ದವರು ಕಾಂಗ್ರೆಸ್ಗೆ ವಾಪಸ್ ಹೋಗಿರ್ಬೋದು ನನಗನ್ನಿಸ್ತದೆ. ಯಾಕಂದರೆ ಅವ್ರು ರಾಜಕೀಯೊಳಗಿದ್ರು ಇಲ್ಲ ಗೊತ್ತಿಲ್ಲ. ಅದಕ್ಕೆ ಸ್ವಾರ್ಥಕ್ಕಾಗಿ ಟಿಕೆಟ್ ಸಂಬಂಧನೇ ಲೋಕಸಭೆಗೆ ನಿಲ್ಲಬೇಕಂತೆ ಅವ್ರು ಬಿಜಾಪುರಕ್ಕೆ ಬಂದು ಬಾಗಲಕೋಟೆ ಜಿಲ್ಲೆಯಿಂದ ಇಲ್ಲಿ ಒಂದೇನೋ ಟೆಂಟ್ ಟೈಪ್ ಟೆಂಟ್ಗಳು ಹಾಕಿ ಎಲ್ಲ ಚಿತ್ರ ಹಚ್ಚಿ ಅಲ್ಲಲ್ಲೇ ಬೋರ್ಡ್ಗಳು ರೊಕ್ಕ ಕೊಡೋದು, ಇಂಥ ಟಿ ಶರ್ಟ್ ಕೊಡೋದು, ಬ್ಯಾಟ್ ಬಾಲ್ ಕೊಟ್ಟು ಕ್ಯಾಂಪ್ಗಳು ಏನೇನು ಮಾಡಿ ಹೆಸರು ಮಾಡ್ಕೊಂಡು ಅವ್ರ ಉದ್ದೇಶ ಅನ್ನೋದು ನನ್ನ ಹೆಸರು ಎಲ್ಲರಿಗೂ ಗೊತ್ತಾಗಬೇಕು, ನಾನು ಬಾಬು ರಾಜೇಂದ್ರ ನಾಯಕ, ಆಮೇಲೆ ಟಿಕೆಟ್ ಕೇಳಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ರು. ಅವ್ರಿಗೆ ಜಿಗಜಿಣಗಿ ಸಾಹೇಬ್ರು ಯಾವುದೇ ರೀತಿ ಸಮಾಜಕ್ಕೆ ಮಾತಾಡಿಲ್ಲ. ಯಾಕಂದರೆ ಆ ಹೋರಾಟ ಮಾಡ್ಲಿಕ್ಕೆ ಅವ್ರು ಏನಲ್ಲಿ ಕಚೇರಿ ಮುತ್ತಿಗೆ ಮಾಡಕ್ಕೆ ಬಂದಿರು, ಅವ್ರಿಗೆ ನಾನು ಮತ ಕೇಳಿಲ್ಲ ಅಂದ್ರೆ ಸಮಾಜಕ್ಕೆ ಅಂದಿಲ್ಲ. ಅದನ್ನು ತಪ್ಪು ಸಂದೇಶ ಕೊಡುವಂಥದ್ದು ಇದನ್ನೇ ಕಾಂಗ್ರೆಸ್ ಅವರು ಅಜೆಂಡಾ ಮಾಡ್ಕೊಂಡಾರೆ. ಇವತ್ತು ನಿನ್ನೆ ಶಿವಾನಂದ ಪಾಟೀಲ್ ಹೇಳಿಕೆ ನಾನು ಗಮನಿಸಿದೆ. ಸ್ನೇಹ ಹಿರೇಮಠರ ಪ್ರಕರಣ ಸಹಜವಾದಂಥದ್ದು, ಇಷ್ಟು ಹಗುರವಾಗಿ ಅವ್ರು ಮಾತಾಡೋದು ನೋಡಿದ್ರೆ ಬಹುತೇಕ ಅವರಿಗೆ ಕರುಳು, ಆತ್ಮ, ಏನಾದರೂ ಮಾನವೀಯತೆ ಯಾವುದೂ ಇಲ್ಲ ಶಿವಾನಂದ ಪಾಟೀಲ್ಗೆ ತನ್ನಿಸ್ತದೆ. ಯಾಕಂದ್ರೆ ಸ್ನೇಹ ಪ್ರಕರಣ ಇಡೀ ರಾಜ್ಯ ದೇಶ ಖಂಡಿಸ್ತಾ ಇದೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಜನರು ಸಾಮಾನ್ಯರು ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ ಆ ಪ್ರಕರಣವನ್ನು ನೋಡಿದ್ರು. ಅದನ್ನು ಸಹಜ ಪ್ರಕರಣ ಅನ್ನುವಂಥದ್ದು ಈ ಮಾನ್ಯ ಸಚಿವರು ಬಾಗೇವಾಡಿ ಶಾಸಕರು ಹೇಳ್ತಾರೆ. ನೋಡಿದ್ರೆ ಇವ್ರಿಗೆ ಏನೂ ಮಾನವೀಯತೆ ಏನಿಲ್ಲ, ಇವರು ಯಾವುದೋ ಒಂದು ರಾಜಕೀಯ ಇವ್ರಿಗೆ BJP ಲಾಭ ಆಗತ್ತ ತಿಳ್ಕೊಂಡು ಇವರು ಮಾಡ್ಲಕ್ಕೊಳಕತ್ತಾರ ತಿಳ್ಕೊಂಡು ಆರೋಪ ಮಾಡೋದು ಮುಖಾಂತರ ಸಹಜ ಪ್ರಕರಣ ಅಂತ ಹೇಳೋ ಮುಖಾಂತರ ಇವ್ರಿಗೆ ಒಂದು ಯಾವುದೇ ರೀತಿ ಇವ್ರಿಗೆ ಮಕ್ಕಳಿದಾರ, ಇವ್ರಿಗೆ ಮಗಳಿದಾಳ ಅನ್ನುವಂಥದ್ದು ಇವ್ರಿಗೆ ಏನಾದರೂ ಅರಿವು ಇರಬೇಕಾಗ್ತದೆ. ಯಾಕಂದ್ರೆ ಇಂಥ ಒಂದು ಹೇಗೆ ಕೃತ್ಯವನ್ನು ನಡೆದಾಗ ಅದು ಸಾರ್ವಜನಿಕವಾಗಿ ಒಬ್ಬ ಹೆಣ್ಣು ಮಗಳ ಮೇಲೆ ಚಾಕುವಿನಿಂದ ಹತ್ಯೆ 5-6 10 ಬಾರಿ ಚಾಕುವಿಂದ ಇರುವಂಥದ್ದು ನೋಡಿದ್ರೆ ಇದು ಸಹಜ ಪ್ರಕರಣ ಥರ ಅಂದ್ರೆ ಇವ್ರು ಏನಾದರೂ ಬುದ್ಧಿ ಗಿದ್ದಿ ಐತೇನೋ, ಇಷ್ಟು ವರ್ಷ ಇವ್ರು ರಾಜಕಾರಣ ಮಾಡಿದ್ರು ಶಿವಾನಂದ ಪಾಟೀಲರು ಅನ್ನುವಂಥದ್ದು ನಾನು ಪ್ರಶ್ನೆ ಮಾಡಕ್ಕೆ ಬಯಸ್ತೀನಿ. ನಿಮಗೇನಾದರೂ ಬುದ್ಧಿ ಇದ್ರೆ ಇಂಥ ಪ್ರಕರಣ ಬಗ್ಗೆ ಹಗರನಾಗಿ ಮಾತಾಡು. ನಿಮ್ಮ ಸುರ್ಜಿವಾಲಾರರು ಅವ್ರು ನನ್ನ ಮಗಳು, ನಮ್ಮ ಮಗಳಿದ್ದಂಗೆ ನಮ್ಮ ರಾಜ್ಯದ ಮಗಳು ಅಂತ ಕನಿಕರ ಪಟ್ಟವರು ಅವ್ರು ಮಾತಾಡ್ತಾರೆ. ಅವ್ರದೇ ಕ್ಯಾಬಿನೆಟ್ ಮಂತ್ರಿ ಒಬ್ಬರು ಸಹಜ ಪ್ರಕರಣ ಅನ್ನುವಂಥದ್ದು ಹೇಳಕ್ ಬರ್ತಾರೆ. ಈ ರೀತಿ ಹೇಳಿಕೆ ಮುಖಾಂತರ ಇವರು ಮಾನವೀಯ ಕುಲಕ್ಕೆ ಒಂದು ಮನಸ್ಸಿಗೆ ನೋವು ಮಾಡುವಂಥ ಒಂದು ಕೆಲಸ ಮಾಡಿದ್ರೆ ಇವರು ಆ ಪ್ರಕರಣದ ಇದರಲ್ಲಿ ಏನಾದರೂ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಇನ್ನೊಮ್ಮೆ ನಾನು ಅವರಿಗೆ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ಮಾತನ್ನು ಕೂಡ ಖಂಡಿಸ್ತಾ ಇದ್ದೀವಿ. ನೀವು ಈ ಮಾತನ್ನು ಹಿಂದೆ ತಗೊಂಡು ಕ್ಷಮೆಯನ್ನು ಕೇಳಬೇಕು, ಇಡೀ ಸಮುದಾಯಕ್ಕೆ ನೀವು ಕ್ಷಮೆಯನ್ನು ಕೇಳಬೇಕು ಅನ್ನುವಂಥದ್ದು ನಾನು ಶಿವಾನಂದ ಪಾಟೀಲ್ ಆಗ್ರಹ ಮಾಡ್ತೀನಿ. ಇನ್ನೊಂದು ಪದೇ ಪದೇ 2-3 ಸಲ ನಾನು ಭಾಷಣದಲ್ಲಿ ಶಿವಾನಂದ ಪಾಟೀಲ್ ನೋಡ್ತಾ ಇದ್ದೇನೆ, ಗೊಡ್ಡೆ ಎಮ್ಮೆಗಳು ಇವ್ರು ಹಿಂಡುವಂಥವ್ರು ಅಲ್ಲ ಅಂತ. ರಾಜೀವ್ ಅಳಗೂರವ್ರು ನಾಗಠಾಣದ ಶಾಸಕರು ಎಷ್ಟು ಹಿಂಡ್ಯಾರ ಅನ್ನುವಂಥ ಶಿವಾನಂದ ಪಾಟೀಲ್ರೇ ಹೇಳ್ಬೇಕಾದ್ರೆ. ಸನ್ಮಾನ್ಯ Ramesh Jigajinagi ಸಾಹೇಬರು ಕೇಂದ್ರದ ಸಚಿವರಾಗಿ 3 ಬಾರಿ ನಮ್ಮ ಜಿಲ್ಲೆಯ ಸಂಸದರಾಗಿ ಎಷ್ಟು ಕೆಲಸ ಕಾರ್ಯಗಳು ಮಾಡಿದ್ದಾರೆ ಅನ್ನುವಂಥದ್ದು ನಾವು ಪ್ರಕಟಣೆ ಮೂಲಕ ಒಂದು ಅಜೆಂಡಾ ನಮ್ಮನ್ನು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅವ್ರು ನೋಡ್ಕೋಬೇಕು. ಅವ್ರು ಶಿವಾನಂದ ಪಾಟೀಲ್ ಸುಮ್ಮನೆ ಏನಾದರೂ ಒಂದು ಆಡು ಭಾಷೆಯಲ್ಲಿ ಗೊಡ್ಡೆ ಎಮ್ಮೆ ಹಿಂಡಂಗಿಲ್ಲ ಅನ್ನುವಂಥದ್ದು. ಅದಕ್ಕೆ ನೀವೆಲ್ಲೆಲ್ಲಿ ಎಟ್ಟೆಟ್ಟು ಹಿಂಡಿರಿ, ಏನೇನು ಮಾಡಿರಿ ಎಲ್ಲರಿಗೂ ಜನರಿಗೆ ಸಾರ್ವಜನಿಕ ಗೊತ್ತದ. ಸಭ್ಯ ರಾಜಕಾರಣಿ, ಒಳ್ಳೆಯ ರಾಜಕಾರಣಿ, ಇಷ್ಟು 40 ವರ್ಷ ಅಧಿಕಾರದಲ್ಲಿದ್ದರೂ ಕೂಡ ತಮ್ಮ ಮಕ್ಕಳನ್ನು ರಾಜಕಾರಣಕ್ಕೆ ತರಲಿಲ್ಲ ಅವರು. ಅದು ನೀವು ಗಮನಿಸ್ಬೇಕು. 40 ವರ್ಷ ರಾಜಕಾರಣ ಆಗಿದ್ರೆ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕೊಳ್ಳಿಲ್ಲ ಅವರು, ಸ್ವಂತಕ್ಕೆ ಯಾವುದೇ ಒಂದು ಟ್ರಸ್ಟ್ಗಳನ್ನು ಮಾಡಲಿಲ್ಲ, ಸಂಸ್ಥೆ ಹುಟ್ಟಾಕಲಿಲ್ಲ, ಮಕ್ಕಳನ್ನು ರಾಜಕಾರಣಕ್ಕೆ ಅಥವಾ ಯಾವುದೇ ಸಂಸ್ಥೆ ಅಧ್ಯಕ್ಷರಾಗಿ ಬೆಳೆಸುವಂಥ ಪ್ರಯತ್ನ ಮಾಡಿಲ್ಲ. ತಮ್ಮ ಮನೆ ಮಂದಿನ ಕುಟುಂಬನೇ ಅವರು ಇವತ್ತು ರಾಜಕಾರಣದಿಂದ ದೂರಿಟ್ಟು ಒಬ್ಬ ಪರಿಪಕ್ವವಾದಂಥ ರಾಜಕಾರಣಿಗಳಾಗಿದ್ದಾರೆ. ಇವತ್ತು ಅದು ಮಾದರಿ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಕಾರ್ಯಕರ್ತರು ಹುರುಪಿದೆ. ಇವ್ರ ಜೊತೆ ಇದ್ದರೆ ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಸಿಗ್ತದ ಅನ್ನುವಂಥದ್ದು ವಿಶ್ವಾಸ ಅಂತ ನಾಯಕರ ಜೊತೆ ಇದ್ದಾಗ ಇವರಂಗೆ ಮಕ್ಕಳನ್ನೇ ಬೆಳೆಸುವಂಥದ್ದು. ಎಲ್ಲೋ ಏನೋ ಒಂದು ಕೂತು ಯಾವುದೋ ಒಂದು ಕೆಲಸಕ್ಕೆ ಹೋದರೂ ಕೂಡ ಸ್ವಂತ ವೈಯಕ್ತಿಕ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡುವಂಥ ಇವರಿಂದ ನಮ್ಮ ಸನ್ಮಾನ್ಯ Ramesh Jigajinagi ಸಾಹೇಬರಿಗೆ ಇನ್ನೂ ಕಲಿಬೇಕಾಗಿಲ್ಲ. ಇವತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು NTPC ಹಿಡ್ಕೊಂಡು ರೈಲ್ವೆ ಅಭಿವೃದ್ಧಿ ಕೆಲಸ ಹಿಡ್ಕೊಂಡು ಓವರ್ ಬ್ರಿಡ್ಜ್ಗಳು ಹಿಡಿದು ನ್ಯಾಷನಲ್ ಹೈವೇಗಳನ್ನು ಸಂಪೂರ್ಣವಾಗಿ ಮಾಡುವಂಥ ಕೆಲಸವನ್ನು ಸನ್ಮಾನ್ಯ Ramesh Jigajinagi ಮಾಡಿದ್ದಾರೆ. ಇದು ನಮ್ಮ ಕೊಡುಗೆ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ತಾವು ಒಂದು ಪ್ರಚಾರದ ಬರದಲ್ಲಿ, ಯಾಕಂದ್ರೆ ಇವರು ಬಾಗಲಕೋಟೆ Bijapur ಎರಡೂ ಇವರು ಏನೂ ಮಾಡಿಲ್ಲ ಅನ್ನುವಂತ ಹೇಳ್ತಾರೆ. ಯಾಕಂದ್ರೆ ತಮ್ಮ ಒಂದು ಮಗಳ ಚುನಾವಣೆ ಅಲ್ಲಿಂದ ಅವ್ರನ್ನ ಹಿಡ್ಕೊಂಡೇ ಇಲ್ಲಿ ಟೀಕೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಮ್ಮ ಇಬ್ಬರು ಅಭ್ಯರ್ಥಿಗಳು ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವರಿಂದ ಯಾರಿಗೆ ಜಿಲ್ಲೆಗೆ ಜನರಿಗೆ ತೊಂದರೆ ಆಗಿಲ್ಲ, ಒಂದು ದಿವಸ ಕೂಡ ಆಗಿಲ್ಲ. ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸನ್ಮಾನ್ಯ Ramesh Jigajinagi ಸಾಹೇಬರು ಯಾವ ರೀತಿ ಪ್ರಚಾರ ಪಡೆಯದೆ ಮಾಡುವಂಥ ವ್ಯಕ್ತಿ ಅಂದ್ರೆ ಇವತ್ತು ಮೂರು ಅವಧಿಯಲ್ಲಿ ಇವತ್ತು 60ರಿಂದ 70 ಕೋಟಿ ರೂಪಾಯಿಗಳ ಅನುದಾನವನ್ನು ತಮ್ಮ ಸಂಸದ ನಿಧಿಯನ್ನು ಹಂಚಿದ್ದಾರೆ. ಅದೇನು DC ಆಫೀಸ್ನಾಗ ಬಿದ್ದಿಲ್ಲ, ಅವರು ಅದೆಲ್ಲೋ ದುರ್ಬಳಕೆ ಮಾಡ್ಕೊಂಡಿಲ್ಲ. ಎಲ್ಲರೇ ಒಂದು ಕಡೆ ಅವ್ರ ಹೆಸರು ಹಾಕೊಂಡಿದ್ರೆ ನಾನು ರಾಜಕಾರಣ ಹಿಂದೆ ಸರಿತೀನಿ. ಇವರೆಲ್ಲರೂ ಕೂಡ ಬರೀ ಬೋರ್ಡ್ ಬರ್ಸ್ಕೊಳ್ಳೋದಾಗಿದ್ದಾರೆ.
ಒಂದು 10 ಲಕ್ಷ ರೂಪಾಯಿ ಕೊಟ್ಟರೆ 1 ಲಕ್ಷ ರೂಪಾಯಿ ಬೋರ್ಡಿಗೆ ಖರ್ಚು ಮಾಡಿರ್ತಾರೆ. ಅಂಥ ರಾಜಕಾರಣಿಗಳು ಇವತ್ತು ಒಂದು ಮಾದರಿಯಾದ ರಾಜಕಾರಣಿ ಸನ್ಮಾನ್ಯ Ramesh Jigajinagi ಸಾಹೇಬರು ಇಷ್ಟೊಂದು ಹಣ ಸಂಸದ್ ನಿಧಿಯನ್ನು ಕೊಟ್ಟರು ಕೂಡ ಎಲ್ಲಿ ಕೂಡ ತಮ್ಮ ಹೆಸರನ್ನು ಬೋರ್ಡ್, ಸಮುದಾಯ ಭವನಗಳಿರ್ಬೋದು, ಶಾಲೆಗಳಿರ್ಬೋದು, ಬೇರೆ ಬೇರೆ ಕೇಂದ್ರಗಳನ್ನು ಕೊಟ್ಟಿದ್ದಾರೆ, ಎಲ್ಲಿಯೂ ಕೂಡ ತಮ್ಮ ಹೆಸರನ್ನು ಪ್ರಚಾರಕ್ಕೆ ಬಯಸಂಗಿಲ್ಲ. ಅಂಥ ಉತ್ತಮವಾದಂಥ ಒಳ್ಳೆಯ ಸಭ್ಯ ಚಾರಿತ್ರ್ಯ ಇರುವಂಥ ವ್ಯಕ್ತಿ ಮೇಲೆ ಇವರು ಯುತ ಆರೋಪ ಮಾಡಿ ಏನಾದರೂ ಜನರು ನಮ್ಗೆ ಓಟ್ ಹಾಕ್ತಾರೆ ಅಂದ್ರೆ ಭ್ರಮೇಲಿದ್ದಾರೆ. ನೀವೇನು ಆರೋಪ ಮಾಡಿದ್ರು ಜನರಿಗೆ ಗೊತ್ತದ. 15 ವರ್ಷ ಅವರು ಈ ಸಂಸದರಾಗಿ ಕೆಲಸ ಮಾಡಿದಾರೆ. ಅದಕ್ಕಿಂತ ಮುಂಚೆ ಮಂತ್ರಿಗಳಾಗಿ ಕೂಡ ಹಲವಾರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವ್ರು ನಾನು ಉದಾಹರಣೆ ಹೇಳಿದೆ, ಸ್ವಂತ ತಮ್ಮ ಶಾಸಕ ಸಂಸದ ನಿಧಿಗೆ ಅವ್ರ ಹೆಸರು ಹಾಕೊಂಡಿಲ್ಲ. ಇನ್ನು ಬೇರೆ ಕೆಲಸ ಹೇಳ್ಕೊಳ್ಳುವಂಥ ಅವಶ್ಯಕತೆ ಎಲ್ಲಿ ಅವ್ರು ಹೇಳ್ಕೊಳ್ಳಂಗಿಲ್ಲ. ಈ ಜಲಜೀವನ ಮಿಷನ್ ಅನ್ನುವಂಥದ್ದೇನು ಮನೆ ಮನೆಗೆ ನಳ ಏನು ಕೊಡ್ತಾರೆ, ಎಲ್ಲ ಶಾಸಕರು ಉದ್ಘಾಟನೆ ಮಾಡತ್ತಾರ, ಅದು Ramesh Jigajinagi ಅವ್ರ ಕೊಡುಗೆ. ಅದು ಅವರು ಕೇಂದ್ರದಲ್ಲಿ ಗ್ರಾಮೀಣ ಕುಡಿಯುವ ನೀರನ್ನು ಮಂತ್ರಿಗಳಾದಾಗ ಆ ಯೋಜನೆಯನ್ನು ರೂಪಿಸಿದರು. ಅದನ್ನು ಇವರೆಲ್ಲ ಉದ್ಘಾಟನೆ ಮಾಡಿಕೊಂಡು ಚೈನಿ ಹೊಡೆಯತ್ತಾರ. ಆದರೂ ಮಾಡಿದ್ದು ಸನ್ಮಾನ್ಯ Ramesh Jigajinagi ಅನ್ನೋರು ಅಂಥದ್ದು ಎಲ್ಲ ಶಾಸಕರು ಮಂತ್ರಿಗಳು ಅದನ್ನು ನೀವು ಪರಾಮರ್ಶೆ ಮಾಡ್ಕೋಬೇಕು, ನೆನಪು ಮಾಡ್ಕೋಬೇಕು. ನೀವು ಇಷ್ಟೆಲ್ಲ ಕೆಲಸ ಕಾರ್ಯಗಳು ಮಾಡಿದ್ರು ಕೂಡ ಅವರು ಏನು ಹಿಂಡುವುದಿಲ್ಲ ಅನ್ನುವಂಥದ್ದು. ಏನು ಹಿಂಡಬೇಕು, ಹಿಂಡುವುದಂದ್ರೆ ಏನು ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಇವರು 6-7 ವರ್ಷ ರಾಜಕಾರಣದಲ್ಲಿ ಅವಧಿಯಲ್ಲಿ 2-3 ಪಾರ್ಟಿಗೆ ಹೋಗಿ ಅವಕಾಶವಾದ ಒಂದು ಅವಕಾಶವನ್ನು ತೆಗೆದುಕೊಂಡು ಕಾರ್ಯವನ್ನು ಮಾಡಿದ್ದಾರೆ. ಇದು ಪ್ರತಿಯೊಬ್ಬ ವ್ಯಕ್ತಿ ಸಾರ್ವಜನಿಕದಲ್ಲಿದ್ದಂಥವ್ರು, ಜನಪ್ರತಿನಿಧಿಗಳು ಸಾರ್ವಜನಿಕ ಕೆಲಸ ಮಾಡುವಂಥದ್ದು ಅವ್ರ ಕಾರ್ಯ. ಅದನ್ನು ಸನ್ಮಾನ್ಯ Ramesh Jigajinagi ಮಾಡಿದ್ದಾರೆ. ಇದನ್ನು ಅವ್ರು ಏನಾದರೂ ಏನು ಮಾಡಿದಾರೆ ಅಂತ ಹೇಳಿದ್ರೆ ಆ ನಮ್ಮ ಪತ್ರಿಕೆಯನ್ನು ಅವ್ರು ಕೊಟ್ಟು ಕಳಿಸಿ ಅದನ್ನೇ ಓದಿ ತಿಳ್ಕೊಳ್ಳಿ ಅನ್ನುವಂಥದ್ದು ನಾನು ಮೊನ್ನೆ ಸಚಿವರಿಗೆ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ನವರು ಸಂಪೂರ್ಣವಾಗಿ ಹತಾಶರಾಗಿದ್ದಾರೆ. ಮೇಗಿನ ಒಂದು ಸೂಚನೆ ಮೇರೆಗೆ ಒಗ್ಗಟ್ಟಿನ ಪ್ರದರ್ಶನ ಅಂದ್ರೆ ಎಲ್ಲರೂ ಕೂಡಿ ಪ್ರಚಾರ ಮಾಡ್ಬೇಕಂದ್ರೆ ಒಬ್ರಿಗೊಬ್ರು ವಿಶ್ವಾಸ ಇಲ್ಲ. ಅವ ಎಲ್ಲಿ ಹೋದ್ರೆ ಅವ ಏನು ಮಾಡಿ ಗಿಡ ಅಂತ ತಿಳ್ಕೊಂಡು ಎಲ್ಲರೂ ಕೂಡಿ ಅಡ್ಡಾಡತ್ ಹೇಳಿರುತ್ತೆ. ಎಲ್ಲರಿ ಯಾಕೆ ಒಟ್ಟರು ಕೂಡಿ ಹೊಂಟ್ರಿಲ್ಲ, ಮೊದಲು ಸುರತಿ ಬೇರೆ ಬೇರೆ ಹೊಂಟ್ರಲ್ಲ ನಿಮ್ಮ ಲೀಡರ್ಗಳು ಅಂತ ನಾನು ಒಬ್ರು ಕೇಳಿದೆ ಕಾರ್ಯಕರ್ತರಿಗೆ, ಎಲ್ರಿ ಒಕ್ಕಟ್ಟು ತೋರ್ಸತ್ ಹೇಳ್ಯಾರ ಮ್ಯಾಗಿನವ್ರು. ಅದ್ರ ಒಕ್ಕಟ್ಟು ಇಲ್ಲ ಅಂದಂಗೆ ಆಯ್ತಾರೆ ಇವ್ರ ಅರ್ಥ. ಒಕ್ಕಟ್ಟಿಲ್ಲ ಅಂದ್ರೆ ನೀವು ಯಾಕೆ ಕೂಡ ಹೊಂಟಿಲ್ಲ ಅಂದ್ರೆ ನಮ್ಮಲ್ಲಿ ವಿಶ್ವಾಸದ ಒಬ್ರಿಗೊಬ್ರಿಗೆ ಅಂತ ಹೇಳಿದೆ. ನಾವು ಒಗ್ಗಟ್ಟು ಪ್ರದರ್ಶನ ಮಾಡೋ ಅವಶ್ಯಕತೆ ಇಲ್ಲ ನಮಗೆ. ಅವ್ರ ಒಗ್ಗಟ್ಟಿನ ಪ್ರದರ್ಶನ ಮಾಡೋದು ಅವಶ್ಯಕತೆ ಇದೆ. ಒಬ್ರಿಗೊಬ್ರು ವಿಶ್ವಾಸ ಇಲ್ಲ. ಅವ ಹೋಗಿ ಬೇರೆ ಮಾಡ್ತಾನೆ, ಅವ ಕೆಲಸ ಮಾಡ್ತಾನೆ, ಇವ ಕೆಲಸ ಮಾಡ್ತಾನೆ, ಅವ್ರವ್ರಿಗೆ ಒಬ್ರಿಗೊಬ್ರಿಗೆ ಮನಸ್ಸಿನಲ್ಲಿ ವಿಶ್ವಾಸ ಇರದೇ ಕಾರಣ ಒಟ್ಟರು ಕೂಡ ಒಗ್ಗಟ್ಟಿನ ಪ್ರಯತ್ನವನ್ನು ಭಾಳಷ್ಟು ಶ್ರಮವನ್ನು ವಹಿಸಿ ಖರ್ಚು ಮಾಡಿ ಜನರಿಗೆ ಕೂಡಿಸಿ ಭಾಷಣ ಮಾಡುವಂಥ ಒಂದು ಕ್ಯಾಂಪ್ಗಳನ್ನ ಮಾಡುವಂಥದ್ದಾಗಿದೆ. ಇವತ್ತು ಸಾಮಾನ್ಯ ಕಾರ್ಯಕರ್ತರು ಕೇವಲ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಕೂಡ ನಮ್ಮ ಅಭ್ಯರ್ಥಿ ಪರವಾಗಿ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡುವಂಥದ್ದು ಇವತ್ತು Bijapur ಜಿಲ್ಲೆಯಲ್ಲಿ ನಡೀತಾ ಇರೋದು ಬಹಳಷ್ಟು ನಮಗೆಲ್ಲ ಹೆಮ್ಮೆ ಅನ್ನಿಸ್ತದೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ಯಾರು ನಾಯಕರು ಬರಬೇಕು ಮಾಡ್ಬೇಕನ್ನಲ್ಲ, ಅವರೇ ಮೋದಿಯವರು ಮಾಡಿದಂಥ ಸಾಧನೆ, ಸನ್ಮಾನ್ಯ Ramesh Jigajinagi ಮಾಡಿದ ಸಾಧನೆಯನ್ನು ಮನೆಗೆ ಹೋಗಿ ಆ ಮತದಾರ ಭೇಟಿಯಾಗಿ ಈ ರೀತಿ ಕಾರ್ಯ ಮಾಡ್ಯಾರ, ಈ ರೀತಿ ನಮ್ಮ ಕೆಲಸ ಕಾರ್ಯಗಳಾಗ್ಯಾವ, ಈ ರೀತಿ ನಮ್ಮ ದೇಶಕ್ಕೆ ನರೇಂದ್ರ ಮೋದಿಯವರು ಮಾಡಿದಂಥ ಕಾರ್ಯ ಅದಾವ, ಇದಕ್ಕೆ ನೀವು ಮತ ಕೊಡಬೇಕಂತೇಳಿ ಸ್ವಂತ ಜವಾಬ್ದಾರಿ ಪ್ರತಿಯೊಬ್ಬರು ಕೂಡ ಕಾರ್ಯಕರ್ತರು ಅಭ್ಯರ್ಥಿ ಥರನೇ ಪ್ರಚಾರದಲ್ಲಿ ತೊಡಗಿದ್ದಾರೆ. ಇದು ಭಾಳಷ್ಟು ಭಾರತೀಯ ಜನತಾ ಪಕ್ಷಕ್ಕೆ ಹೆಮ್ಮೆಯ ಸಂಗತಿ ಅನ್ನುವಂಥ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾರೆ. ಅದಕ್ಕೆ ಒಟ್ಟಾರೆ ನಮ್ಮ ಅಭ್ಯರ್ಥಿ ಸ್ಪಷ್ಟವಾದಂಥ ಬಹುಮತದಿಂದ ಚುನಾವಣೆಯಲ್ಲಿ ಗೆಲ್ತಾರೆ ಅನ್ನುವಂಥ ವಿಶ್ವಾಸ.